Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಧಾರವಾಡಕ್ಕೆ ಬಂದಿದ್ದೇನೆ. ಒಂದು ವಿಶೇಷವಾಗಿರುವಂತಹ ಕೃಷಿ ಮೇಳ, ನಮ್ಮ ರಾಜ್ಯದಲ್ಲಿ ಒಂದು ಸೂಪರ್ ಆಗಿರುವಂತಹ ಕೃಷಿ ಮೇಳನ ಆಯೋಜನೆ ಮಾಡಿರುವಂತದ್ದು ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯ. ಅದರ ಎದುರುಗಡೆ ನಾನಿದ್ದೇನೆ. ಇವತ್ತು ನಾನು ತೋರಿಸ್ಲಿಕ್ಕೆ ಹೊರಟಿರುವಂತಹ ಒಂದು ಕಂಟೆಂಟ್ ಅದು ತುಂಬಾ ಸೂಪರ್ ಆಗಿರುವಂತದ್ದು. ವೆರೈಟಿ ವೆರೈಟಿಯ ನಾಟಿಯ ಹಸುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ತೋರಿಸಿದ್ದಾರೆ. ಅದರೊಟ್ಟಿಗೆ ಈ ಭಾಗದ ಮುಧೋಳ ಅನ್ನುವಂತ ಊರಿನ ಮುಧೋಳ ತಳಿಯ ನಾಯಿ ಕೂಡ ಅಲ್ಲಿ ನಿಮ್ಗೆ ಕಾಣ್ಲಿಕ್ಕೆ ಸಿಗ್ತದೆ. ಈ ಎರಡು ಸಂಗತಿಗಳು ನಿಮ್ಗೆ ತೋರಿಸ್ತೇನೆ, ಇದು ನಿಮ್ಗೆ ಉಪಯೋಗ ಆಗ್ಬೋದು. ಅದೇ ರೀತಿಯಲ್ಲಿ ಎಲ್ಲ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ರೈತರಿಗೆ, ಎಲ್ಲ ಗ್ರೂಪ್ಗಳಿಗೆ ಇದನ್ನು ಶೇರ್ ಮಾಡಿ. ಬನ್ನಿ, ಮೇಳ ಹೇಗಿದೆ ಅನ್ನುವಂಥ ಸಂಪೂರ್ಣವಾಗಿರುವಂತ ಮಾಹಿತಿಯನ್ನು ಕೊಡ್ತೇನೆ. ನೋಡಿ ಸ್ನೇಹಿತರೆ, ತುಂಬಾ ಜನಸಂಖ್ಯೆ ಇರುವಂತಹ ಒಂದು ಕೃಷಿ ಮೇಳ. ನಮ್ಮ ರಾಜ್ಯದ ವಿಶೇಷ ಕೃಷಿ ಮೇಳಗಳಲ್ಲಿ ಇದು ಕೂಡ ಒಂದು. ಆದ್ರೆ ಇವತ್ತು ಈ ಜನಜಂಗುಳಿ ಮಧ್ಯದಲ್ಲಿ ವಾಯ್ಸ್ ಕ್ಲಿಯರೆನ್ಸ್ ಹೇಗೆ ಬರ್ತದೆ ಅಂತ ಹೇಳಿ ಗೊತ್ತಿಲ್ಲ. ಅದರ ಮಧ್ಯದಲ್ಲಿ ಈ ದನಗಳನ್ನು ನಿಮ್ಗೆ ಪರಿಚಯ ಮಾಡಿಸ್ತಿದ್ದೇನೆ. ನೋಡಿ, ಇದು ತಾರ್ ಪಾರ್ಕರ್ ಅಂತೇಳಿ ತುಂಬಾ ವಿಶೇಷವಾಗಿರುವಂತಹ ತುಂಬಾ ದೊಡ್ಡ ಗಾತ್ರದ ನಾಟಿಯ ಹಸು. ಅದೇ ರೀತಿಯಲ್ಲಿ ಡಿಯೋನಿ ಅನ್ನುವಂತ ಒಂದು ತಳಿ ಇದು. ನೋಡಿ, ಈ ತಳಿ ಡಿಯೋನಿ ಅನ್ನುವಂತ ಒಂದು ತಳಿ ಇದು ಕೂಡ. ಇದರ ಬಗ್ಗೆ ನೋಡಿ, ಬೀದರ್, ಗುಲ್ಬರ್ಗ ಜಿಲ್ಲೆ, ಲಾತೂರ್ ಅಂದ್ರೆ ಮಹಾರಾಷ್ಟ್ರ ಭಾಗದಲ್ಲಿ ಇದನ್ನು ಹೆಚ್ಚು ಸಾಕಣೆಯನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಇದು ನಿಮಗೆ ಗೊತ್ತಿರುವಂತದ್ದು ಗೀರ್ ಅನ್ನುವಂತ ತಳಿ. ಗೀರ್ ಎತ್ತುಗಳು ತುಂಬಾ ಗಟ್ಟಿಯಾಗಿ ಅದನ್ನು ಲಾಕ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಣಬಹುದು, ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೀತಾರೆ. ಇದು ಹೆಚ್ಚಾಗಿ ಗುಜರಾತ್ನ ಭಾಗದಲ್ಲಿರುವಂತಹ ತಳಿ. ಪಶುಗಳ ಪ್ರದರ್ಶನ ಅಂತ ಹೇಳಿದ್ರೆ ಕೇವಲ ನಾಟಿ ದನಗಳು ಮಾತ್ರ ಅಲ್ಲ, ಅದರಲ್ಲಿ ಜರ್ಸಿ ದನಗಳಿಗೆ ಕೂಡ ಇಲ್ಲಿ ಮಹತ್ವವನ್ನು ಕೊಡ್ತಾರೆ. ಯಾಕಂದ್ರೆ ಇದು ಸರ್ಕಾರದಿಂದ ನಡೆಯುವಂತ ಒಂದು ಕೃಷಿ ಮೇಳ, ಅದರ ಒಂದು HF ತಳಿಯ ದನ ಇದು. ಇನ್ನೊಂದು ವಿಶೇಷ ತಳಿ ಇದೆ, ಅದನ್ನು ತೋರಿಸ್ತೇನೆ. ಈ ತಾರ್ ಪಾರ್ಕರ್ ಇದ್ದು ಊರು ಯಾವುದು ಅನ್ನುವಂಥ ಸಂಗತಿಯನ್ನು ಕೂಡ ನಿಮಗೆ ತಿಳಿಸ್ತೇನೆ. ಬನ್ನಿ, ಮುಂದಿನ ದನಗಳ ಕೊಟ್ಟಿಗೆಯಲ್ಲಿ ನಿಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಗಳನ್ನು ಕೊಡ್ತೇನೆ. ನೋಡಿ ಸ್ನೇಹಿತರೆ, ಇದೊಂದು ದೊಡ್ಡದಾಗಿರುವಂತಹ ದೇಸಿ ಹಸುಗಳ ಯಾರ್ಡ್. ದೇಸಿ ಹಸುಗಳು ಅಂತ ಹೇಳಿದ್ರೆ ಕೇವಲ ಭಾರತದ ಮೂಲದ್ದು ಅಂತಲ್ಲ. ನೋಡಿ, ನಾನು ಆಗ ತೋರಿಸಿರುವಂತಹ ತಾರ್ ಪಾರ್ಕರ್ ಇದು. ನೋಡಿ, ಅಲ್ಲಿ ದೊಡ್ಡ ದೊಡ್ಡದಾಗಿರುವಂತಹ ಎರಡು ಎತ್ತುಗಳಿದೆ. ಅದು ಎಲ್ಲಿದ್ದು ಅಂತ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನನ್ನನ್ನು ಯಾರು ದೇಶದ್ರೋಹಿ ಅಂತ ಕರಿಬೇಡಿ. ಅದು ಪಾಕಿಸ್ತಾನದ. ನೋಡಿ, ಪಾಕಿಸ್ತಾನ ಆಗ್ನೇಯ ಸಿಂಧ್ ಭಾಗದ್ದು ಅನ್ನುವಂಥದ್ದು ಬರೆದಿದ್ದಾರೆ ಅದರಲ್ಲಿ. ಅಂದ್ರೆ ಅಷ್ಟು ದೂರದಿಂದ ತಂದಿದಾರ ಅಂತ ಹೇಳಿದ್ರೆ ಇಲ್ಲ, ಇಲ್ಲಿ ಪಶು ಸಂಗೋಪನಾ ಇಲಾಖೆಯವರು ಅದನ್ನು ಇಲ್ಲಿಯೇ ಸಾಕ್ತಾರೆ. ಅದಕ್ಕೆ ಹೆಸರು ತಾರ್ ಪಾರ್ಕರ್ ಅಂತ ಹೇಳಿ. ನೋಡಿ, ಆ ಹಸಿರುವಂತದ್ದು ನಾನು ಆಗ ತೋರಿಸಿರುವಂತದ್ದು ಗೀರ್ ಅಂತ ಹೇಳಿ ಅಲ್ಲಿ ಬರ್ದಿದ್ದಾರೆ ನೋಡಿ ಹಿಂದ್ಗಡೆ. ಗುಜರಾತ್ನ ಸೌರಾಷ್ಟ್ರ ಭಾಗದಲ್ಲಿ ಇದನ್ನು ಹೆಚ್ಚು ಸಾಕಣೆಯನ್ನು ಮಾಡ್ತಾರೆ. ಅದರ ವೆಯ್ಟ್ ಎಲ್ಲವನ್ನು ಕೂಡ ಬರ್ದಿದ್ದಾರೆ. ಅದರದ್ದು ಏನೇನು ಗುಣಗಳಿದೆ ಅದೆಲ್ಲವನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಅದೇ ರೀತಿಯಲ್ಲಿ ನಿಮ್ಗೆ ಇಲ್ಲಿ ಕಂಡು ಬರುವಂತದ್ದು ಕರ್ನಾಟಕದ ಬೀದರ್ ಭಾಗದಲ್ಲಿರುವಂತದ್ದು ದೇವನಿ ಅನ್ನುವಂತ ಒಂದು ತಳಿ. ಇದರ ಸುಮಾರು ನಮ್ಮ ಹಳ್ಳಿಕಾರ ರೀತಿಯಲ್ಲಿ ಇರ್ತದೆ, ಆದ್ರೆ ಬೆನ್ನಿನ ಭಾಗ ಸ್ವಲ್ಪ ಬೆಂಡಾಗಿರ್ತದೆ. ಅದರ ಹೋರಿ ಇದು. ಈ ಹೋರಿ ಆ ಭಾಗದಿಂದ ಬಂದಿರುವಂತದ್ದು. ಇದರದ್ದು ಕೂಡ ಡೀಟೇಲ್ಸ್ ಆಗಿರುವಂತ ಮಾಹಿತಿಗಳನ್ನು ನೋಡಿ ಅದರಲ್ಲಿ ಬರೆದಿದ್ದಾರೆ. ನೀವು ಧಾರವಾಡದ ಪಶುಸಂಗೋಪನಾ ಇಲಾಖೆಗೆ ಬಂದಾಗ ಇದರ ಸಂಪೂರ್ಣವಾಗಿರುವಂತಹ ಮಾಹಿತಿಗಳನ್ನು ಪಡಿಬಹುದು. ಇಲ್ಲಿ ಸೊಳ್ಳೆ ಬಂದು ಇವುಗಳಿಗೆಲ್ಲ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ತುಂಬಾ ದೊಡ್ಡದಾಗಿ ಇಲ್ಲಿ ಹೊಗೆ ಹಾಕಿದ್ದಾರೆ. ನೋಡಿ, ಇದೆರಡು ಹಸುಗಳಿದೆ, ತುಂಬಾ ದೊಡ್ಡ ಗಾತ್ರದ ಹಸುಗಳಿದು. ಇದು ಹಸುಗಳದ್ದು ಇಲ್ಲಿ ಯಾವುದೇ ಅದರದ್ದು ಬೋರ್ಡ್ಗಳನ್ನು ಹಾಕಿಲ್ಲ. ಯಾಕೆ ಹಾಕಿಲ್ಲ ಅನ್ನುವಂಥದ್ದು ಗೊತ್ತಿಲ್ಲ, ನಾವು ಕೇಳಿದ್ವಿ, ಅಲ್ಲಿ ಇರ್ಲಿಲ್ಲ. ಇದು ಯಾವ ತಳಿ ಅನ್ನುವಂಥದ್ದನ್ನು ನೀವೇ ಹೇಳಿ. ಯಾಕಂದ್ರೆ ಕಲ್ಲರ್ ನೋಡಿದ್ರೆ ಗೀರ್ ರೀತಿಯಲ್ಲಿ ಕಾಣುತ್ತೆ, ಆದ್ರೆ ಪೂರ್ತಿ ಬಾಡಿ ನೋಡಿದಾಗ ಬೇರೆ ಯಾವ್ದೋ ತಳಿ ಇದ್ದಾಗಿದೆ. ಇದು ಯಾವುದು ಅನ್ನುವಂಥದ್ದು ನಿಮ್ಮ ಅನುಭವದಲ್ಲಿ ನೀವು ಹೇಳ್ತಾ, ನಿಮ್ಗೆ ಯಾರ್ಯಾರಿಗೆ ಅದರ ಬಗ್ಗೆ ಗೊತ್ತಿದೆ ನೀವು ಅದನ್ನು ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸಿ. ನೋಡಿ, ಈ ರೀತಿಯ ಹಸುಗಳನ್ನು ನೋಡಿದ ತಕ್ಷಣ ನಾವು ಸಾಧಾರಣ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ಅಥವಾ ಕರಾವಳಿ ಭಾಗದವರು ಹಳ್ಳಿಕಾರ ಅಂತ ನಾವು ಅನ್ಕೊಂಡಿರ್ತೇವೆ. ಆದ್ರೆ ಇದು ಕಿಲಾರಿ ಅನ್ನುವಂಥ ತಳಿ. ನೋಡಿ, ಅಲ್ಲಿ ಕಾಣಬಹುದು. ಅದು ಎರಡು ಕೂಡ ಆಕಳು ಮತ್ತೆ ಎತ್ತು ಅನ್ನುವಂಥದ್ದಲ್ಲಿ ಬರೆದಿದ್ದಾರೆ. ಅಂದ್ರೆ ಅದು ಎರಡೂ ಕೂಡ ನೋಡ್ಲಿಕ್ಕೆ ಒಂದೇ ರೀತಿಯಲ್ಲಿ ಇರುವಂತದ್ದು. ಸೋಲಾಪುರ, ಬಿಜಾಪುರ, ಧಾರವಾಡ ಈ ಭಾಗದಲ್ಲಿ ಹೆಚ್ಚು ಇದನ್ನು ಉಪಯೋಗ ಮಾಡ್ತಾರೆ, ಕೃಷಿಗೋಸ್ಕರ ಬಳಸ್ತಾರೆ. ನೋಡಿ, ತುಂಬಾ ವೈಟ್ ಆಗಿರುವಂತದ್ದು ಎರಡು ಎತ್ತುಗಳು. ಒಂದೊಂದು ಎತ್ತುಗಳಿಗೆ ಕೂಡ ಲಕ್ಷಾಂತರ ರೂಪಾಯಿಯ ಬೆಲೆಗಳಿರ್ತದೆ. ಅದನ್ನು ಪೂರ್ತಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಈ ಭಾಗದಲ್ಲಿ ನಾನು ಆಗದಿಂದ ಚಿತ್ರೀಕರಣ ಮಾಡಬೇಕು ನೋಡ್ತಿದ್ದೇನೆ. ಯಾಕಂದ್ರೆ ಇಲ್ಲಿ ಪೂರ್ತಿ ಕವರ್ ಆಗಿರ್ತಾರೆ. ಯಾಕಂದ್ರೆ ಇದು ನಾನು ಆಗ ಹೇಳಿದಲ್ಲ, ಪಾಕಿಸ್ತಾನ ಮೂಲದ ತಾರ್ ಪಾರ್ಕರ್ ಅನ್ನುವಂತ ಒಂದು ಎತ್ತು, ಅಲ್ಲಿ ಪೂರ್ತಿ ಜನರು ತುಂಬಿರ್ತಾರೆ. ಯಾಕಂದ್ರೆ ಅಷ್ಟು ಆಕರ್ಷಣೀಯವಾಗಿದೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೇನೆ, ಬನ್ನಿ. ನೋಡಿದ್ರ ವೆಯ್ಟ್, ಹೈಟ್ ಹೇಗಿದೆ ಅನ್ನುವಂತ ಎಲ್ಲ ಮಾಹಿತಿಗಳು ಇದರಲ್ಲಿ ಸಿಗ್ತದೆ. ನೋಡಿ, ಎರಡು ಹಸುಗಳಿದೆ ನಿಮ್ಗೆ. ಇದು ನಾಲ್ಕು ಹಸುಗಳಿದೆ, ಅದರಲ್ಲಿ ಎರಡು ಹಸುಗಳು ಇದು ತುಂಬಾ ಆಕರ್ಷಣೀಯವಾಗಿದೆ ನೋಡ್ಲಿಕ್ಕೆ ಆಗುವಾಗ ಪೂರ್ತಿ ತುಂಬಾ ಚೆನ್ನಾಗಿ ಇದರಲ್ಲಿ ಕಾಣ್ತದೆ. ಅದರದ್ದು ಕೂಡ ಡೀಟೇಲ್ಸ್ಗಳು ಇದರಲ್ಲಿ ಇರ್ತದೆ. ನೀವು ಈ ಭಾಗದಲ್ಲಿ ಪಶುಸಂಗೋಪನಾ ಇಲಾಖೆಗೆ ಭೇಟಿ ಕೊಟ್ರೆ ಈ ಹಸುಗಳನ್ನು ಯಾವ ಕ್ಷಣದಲ್ಲಿ ಬೇಕಾದ್ರೂ ನೀವು ಇಲ್ಲಿ ನೋಡ್ಕೊಂಡಿದ್ರೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಪಡಿಬಹುದು. ನಾಟಿ ಹಸುಗಳನ್ನೆಲ್ಲ ನೀವು ನೋಡಿದ್ರಿ. ಆದ್ರೆ ಇವತ್ತು ನಾನು ತೋರಿಸಿರುವಂತ ನಿಮ್ಗೆ ನಾಯಿ, ಅಂದ್ರೆ ಮುಧೋಳು ತಳಿಯ ಅತ್ಯಂತ ಉದ್ದಾಗಿರುವಂತ ನಾಯಿಯನ್ನು ಕೂಡ ನಿಮ್ಗೆ ತೋರಿಸ್ತೇನೆ. ಅದನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಬನ್ನಿ ಹೋಗುವ. ನೋಡಿ ಸ್ನೇಹಿತರೆ, ಒಂದು ಕರ್ನಾಟಕದ ಹೆಮ್ಮೆ ಈ ಮುಧೋಳ್ ತಳಿ ಅನ್ನುವಂಥದ್ದು. ನಮ್ಮ ಜೊತೆ ಬೀದರ್ ಯೂನಿವರ್ಸಿಟಿ ಅವರು ಇದ್ದಾರೆ. ಅಂದ್ರೆ ಯೂನಿವರ್ಸಿಟಿಯಿಂದ ಒಂದು ಪಾರ್ಟ್ ಆಗಿ ಇದನ್ನು ಅಧ್ಯಯನ ಮಾಡ್ಲಿಕ್ಕೋಸ್ಕರ ಇಟ್ಟಿದ್ದಾರೆ. ಅಲ್ಲಿಂದ ತಗೊಂಡ್ಬಂದಿರುವಂತ ನಾಯಿಗಳು. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಲೋಕೇಶ್ ಅಂತ.
ಎಷ್ಟು ನಾಯಿಗಳನ್ನು ತಗೊಂಡ್ಬಂದಿದ್ರಿ?
ನಾವು ನಾಲ್ಕು ನಾಯಿ ತೊಗೊಂಬಂದಿರಿ, ಮೂರು ಫಿಮೇಲ ಒಂದು ಮೇಲ.
ಏನ್ ಅದರದ್ದು ವಿಶೇಷತೆಗಳು?
ವಿಶೇಷತೆನೆ ಅಂದ್ರೆ ಹಂಟಿಂಗ್ ಡಾಗ್ ಸರ್ ಇದು. ತೋಟ ಕಾಯಕ್ಕೂ ಬರ್ತತ, ಮನೆಯೊಳಗೂ ಬರ್ತತ.
ಹಾ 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 ಈ ಆರ್ಮಿಗೆಲ್ಲ ತಗೊಂಡೋಗ್ತಾರಲ್ಲ, ಈ ನಾಯಿಗಳನ್ನು ಉಪಯೋಗಿಸ್ತಾರಾ?
ಹಾ, ಉಪಯೋಗಿಸ್ತಾರ.
ಉಪಯೋಗಿಸ್ತಾರ.
ಹಾ, ಈಗ ಆಲ್ರೆಡಿ ನಮ್ಮಲ್ಲೇ ಸೆಂಟರ್ದಿಂದ ಒಂದು 20-25 ಮರಿ ಹೋಗಿದ್ದಾರೆ.
ಹೌದಾ? ಎಷ್ಟಿರ್ತದೆ ಒಂದು ಮರಿಗೆ?
12 ವರ್ಷ ಇದು.
12,500 ಒಂದು ಮರಿಗೆ. ಈ ರೀತಿ ದೊಡ್ಡ ನಾಯಿಗಳಿಗೆ ಆದ್ರೆ?
ದೊಡ್ಡ ಸೇಲ್ ಇಲ್ರಿ.
ಸೇಲಿಲ್ಲ.
ಹಾ.
ಈಗ ನಾವು ಈಗ ಇಷ್ಟು ಜನ ಇಲ್ಲಿ ಮಾತಾಡ್ತಿದ್ರೆ ಅದು ಏನು ಬೊಗಳ್ತಿಲ್ಲ, ಏನು ಮಾಡ್ತಿಲ್ಲ ಅಂದ್ರೆ ಅದು ಯಾವ ಟೈಮಲ್ಲಿ ಬೇಟೆಗೆ
ಅಂದ್ರೆ ಈಗ ಹಾ, ಬೇಟಿಗೆ ಯೂಸ್ ಆಕತ್ ಸರ. ಅಂದ್ರ ಇದನ್ನ ಸಪರೇಟ್ ಆಗಿ ಕಟ್ಟಿದ್ರನ ಸ್ಟ್ರಾಂಗ್ ಆಕತಿ.
ಸಪರೇಟ್ ಆಗಿ ಕಟ್ಟಿದ್ರೆ. ಹಂಗೆ ಒಟ್ಟಿಗೆ ಇಟ್ಟರೆ ಏನು ಜೋರ್ ಮಾಡಲ್ಲ?
ಹಾ, ಜೋರ್ ಮಾಡ.
ನಿಮ್ಗೆಲ್ಲ ಏನು ಜೋರ್ ಮಾಡಲ್ಲ?
ಇಲ್ಲ ಇಲ್ಲ.
ನಾವೆಲ್ಲ ಅದ್ರ ಹತ್ರ ಹೋದ್ರೆ?
ಹಾ, ಏನ್ ಮಾಡಲ್ಲ, ಬರ್ರಿ.
ಏನು ಏನು ಮಾಡಲ್ಲ?
ಏನು ಮಾಡಲ್ಲ.
ನೋಡಿ, ಏನೋ ಹೆಸರಿಟ್ಟಿದ್ದೀರಾ ಅವುಗಳಿಗೆ?
ಹಾ, ಹೆಸರು ಇಟ್ಟಿದ್ದೀವಿ. ಇಲ್ಲ ಇಲ್ಲ, ಏನ್ ಮಾಡಲ್ಲ, ಬರ್ರಿ.
ಏನ್ ಹೆಸರಿಟ್ಟಿದ್ದೀರಾ?
ಹಾ, ಪಿಂಕಿ.
ಏನ್ ಹೆಸರು? ಪಿಂಕಿ. ಅವುಗಳದು?
ಸೋನಿ. ಅದು ಪಿಂಕಿ, ಅದು ಪಿಂಕಿ ರೀ, ಅದು ರಾಮ.
ಅದು ಪಿಂಕಿ ಅಕ್ಕನಾ? ಇನ್ನೊಂದು ಪಿಂಕಿ. ನೋಡಿ ಸ್ನೇಹಿತರೆ, ಇದು ಹೈಟ್ ಎಷ್ಟು ಬರುತ್ತೆ ಇದ್ರದ್ದು?
ಹೈಟ್ ಇದು ಫಿಮೇಲ್ ಏನೈತಿ ಸರ, 28 ಇಂಚ್ ಬರುತ್ತೆ.
28 ಇಂಚ್ ಹೀಗೆ.
ಹಾ.
ಈಗ ಒಂದ್ಸಲ ಉದ್ದ ಆದ್ರೆ?
ಉದ್ದು ಸೇಮ್.
ಸೇಮ್.
ಸೇಮ್. ಮೇಲ್ ಆದ್ರ 33, 32.
ಹಾ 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 ಎಷ್ಟು ವರ್ಷದ್ದು ಮರಿಗಳು?
ಅದು 2 ವರ್ಷದ್ರಿ.
ಅದು ಆ ಕಡೆದು.
ಹಾ. ಇದು 2 ವರ್ಷದ್ದು, ಇದು 1 ವರ್ಷದ್ದು ರೀ, ಎರಡು.
ಇದು 2 ವರ್ಷದ್ದು. ಇದು ಸ್ಪೀಡ್ ಓಡುವಾಗ ಎಷ್ಟು ಸ್ಪೀಡ್ ಕಿಲೋಮೀಟರ್ ಓಡುತ್ತೆ ಇದು?
ಇದು ನಾರ್ಮಲ್ ಒಂದ್ 60 ಸ್ಪೀಡ್ ಮಟ್ಟ ಹೋಗ್ತದೆ.
60 ಸ್ಪೀಡ್. ಈಗ ನಮ್ಮ ಆರ್ಮಿಯಲ್ಲಿ ಇಟ್ಕೊಳ್ತಾರಲ್ಲ ಇದನ್ನು, ಅದನ್ನು ನಿಮ್ಮ ಯೂನಿವರ್ಸಿಟಿಯಿಂದ ಹೋಗ್ತದೆ ಅಥವಾ ಬೇರೆ ಎಲ್ಲಿಂದ ಹೋಗ್ತದೆ ಇದು? ಇಂಥದ್ದೇನಾದ್ರೂ ದೊಡ್ಡ ದೊಡ್ಡ ಹೌದಾ?
ನಮ್ಮ ಯೂನಿವರ್ಸಿಟಿಯಿಂದ ಹೋಗ್ತದೆ.
ಆರ್ಮಿಗೆ ಎಲ್ಲದಕ್ಕೂ ಕೂಡ?
ಆರ್ಮಿಗೆ ಈಗ ಆಲ್ರೆಡಿ ಆರ್ಮಿಗೆ ಕೊಟ್ಟಿವ್ರಿ, ಒಳ್ಳೆ BSF, air force, navy department, ಅರಣ್ಯ ಇಲಾಖೆ ಎಲ್ಲಾ ಕಡೆ ಸೇಲ್ ಮಾಡಿ.
ಎಲ್ಲದಕ್ಕೂ ಇಟ್ಟಿದ್ದಾರೆ. ಓಕೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ಅತ್ಯಂತ ಸುಂದರವಾಗಿರುವಂತ ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಬೋದು. ಒಂದು ಭಾಗದಲ್ಲಿ ಒಂದು ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಮಾಡ್ಲಿಕ್ಕೆ ಯೋಗ್ಯ ಆಗಿರುವಂತಹ ಒಂದು ಸಾಮರ್ಥ್ಯ ಇಟ್ಕೊಂಡಿರುವಂತಹ ಮುಧೋಳ್ನ ನಾಯಿಗಳ ಜೊತೆಯಲ್ಲಿ ನಾವಿದ್ದೇವೆ. ನೋಡಿ, ಇದರ ಹೈಟ್ ಅನ್ನು ಕೂಡ ನೀವು ಕಾಣಬಹುದು, ಹೇಗೆ ನಿಲ್ತೆ ನೋಡಿ. ಅದನ್ನು ಪ್ರತಿನಿತ್ಯ ಅವರು ಸಾಕುವಂತವ್ರು, ಆದ್ರಿಂದ ಅವರೊಟ್ಟಿಗೆ ತುಂಬಾ ಆತ್ಮೀಯತೆಯಿಂದ ಅದು ವ್ಯವಹಾರವನ್ನು ಮಾಡ್ತವೆ. ನೋಡಿ ಸ್ನೇಹಿತರೆ, ಒಂದು ಊರಿನ ಹಸುಗಳು ಮತ್ತು ಊರಿನ ನಾಯಿಯನ್ನು, ಮುಧೋಳ ನಾಯಿಯನ್ನು ನೀವು ನೋಡಿದ್ರಿ. ನಿಮ್ಗೆ ಹೇಗೆ ಕೇಳಿಸಿದೆ ಅನ್ನೋದು ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಅಷ್ಟು ಜೋರಾಗಿರುವಂತಹ ಗದ್ದಲ, ಲಕ್ಷಾಂತರ ಜನ ಕರ್ನಾಟಕದಿಂದ ಬರ್ತಾರೆ. ಅಂತ ಒಂದು ಕೃಷಿ ಮೇಳದ ಒಂದು ಮಾಹಿತಿಯನ್ನು ನಿಮ್ಗೆ ತೋರಿಸ್ಬೇಕಂತ ಅನಿಸ್ತು. ನಾನು ನೋಡ್ಲಿಕ್ಕೋಸ್ಕರ ಬಂದಿದ್ದು, ಕಂಟೆಂಟ್ ಮಾಡುವ ಯೋಚನೆ ಇರಲಿಲ್ಲ. ಆದ್ರೆ ಅದನ್ನ ನೋಡಿದಾಗ ನಂಗೆ ನಿಮ್ಗೊಂದ್ಸಲ ತೋರಿಸ್ಬೇಕಂತ ಅನಿಸ್ತು. ಅದಕ್ಕೋಸ್ಕರ ಇದನ್ನು ನಿಮ್ಗೆ ಕಳಿಸಿದ್ದೇನೆ. ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಅದೇ ರೀತಿಯಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿನಿತ್ಯ ಸಂಜೆ ಆಗುವಾಗ ಒಂದೊಂದು ಕೃಷಿಯ ಮಾಹಿತಿಗಳು ನಮ್ಮ ಚಾನಲ್ ಸಿಗ್ತದೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.